Recipe ಚಾನಲಲ್ಲಿ Recipe ಹಾಕಬೇಡ ಅಂತ ಹೇಳಿದ್ರು. ಎರಡು ಚಾನಲ್ಗೆ ಸಹ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಅದೇ ಕಷ್ಟ ಆಗಿದೆ.
ಅಚ್ಚಾ ಬಹುತ್ ಅಚ್ಚಾ ಒಕ್ಕಡೆ ಪಿಸ್ತೂಲ್.
ಮಾರುತಿ ಆಲ್ಟೋ ಇಲ್ಲಿ ನೋಡಿ ಅಂತೂ ಶಾಕ್ ತೆಡಿಲೊಡಿತು. ಇದು ವಾಕಿಂಗ್ ಸ್ಟಿಕ್. ನಡೀತಾ ನಡೀತಾ ಎಲ್ಲಿಯಾದ್ರೂ ಸಹ ನಿಮ್ಗೆ ಒಳ್ಳೆ ಸೀನರಿ ಸಿಕ್ಕಿ ಕುತ್ಕೊಳ್ಬೇಕಾದ್ರೆ ಇನ್ನು ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ, ಎಂತೆಲ್ಲ ತಕೊಂಡೆವು ಅಂತೇಳಿ. ಇನ್ನು ಬಟ್ಟೆ ಎಲ್ಲ ಒಳ್ಳೆ ಹೊಳ್ದ್ರೆ ಆಯ್ತು ಹಬ್ಬಗೆಲ್ಲ. ಟೇಲರ್ ಬಂದಿದ್ದಾರೆ.
ಕೊಕ್ಕು ಸಹ ಓಡಿ ಬಂದ ಮಗ.
ಟೇಲರ್ ವಾಂಕ್ರ ಹೊಲಿಯೋದಿಲ್ಲದ್ರೆ ಸಾಕು. ಇಲ್ಲಿಂದ ಎರಡು ಪ್ಯಾಕೆಟ್ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ. ಕೆಲಂಜಿಗಳು ಇಲ್ಲೇ ನಪೆಲ್ತಾ ಉಂಟು. Don't let the hard days win ಅಲ್ಲ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಎಲ್ಲ ಆಯಿತು. ಟ್ರೈನರ್ ಹೇಳಿದರು ಸ್ವಲ್ಪ ಟೋನ್ ಆಗಿದ್ದಿ, ಸಪುರ ಆಗ್ತಾ ಇದ್ದಿ, ಕನ್ಸಿಸ್ಟೆನ್ಸಿ ಇರಲಿ, ಸಪುರ ಆಗಿದೆ ಅಂತ ಹೇಳಿದ ಕೂಡಲೇ ಇನ್ನು ಹೋಗಿ Recipe ಚಾನಲಲ್ಲಿ Recipe ಹಾಕಬೇಡ ಅಂತ ಹೇಳಿದರು. ಎರಡು ಚಾನಲ್ಗೆ ಸಹ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಟ್ರೈನರ್, ಅದೇ ಕಷ್ಟ ಆಗಿದೆ. ನಮ್ಮ ಒಳಗೆಲ್ಲ ಇಲ್ಲಿ ಎ ಸಿ ಹಾಕ್ತಾರೆ. ಎ ಸಿನವರೆಗೆ ಪಾರ್ಕಿಂಗ್ಗೆ ಬರುವಾಗ ಒಳ್ಳೆ ಸ್ಟೀಮ್ ಬಾತಲ್ಲಿ ನಡೆದಾಗೆ ಆಗ್ತದೆ, ಅಷ್ಟು ಬಿಸಿ. ಯಾವುದ ಕೆಂಡದು ಬದಿಯಲ್ಲಿ ಕುತ್ಕೊಂಡಾಗೆ ಉಂಟು, ಅಷ್ಟು ಸೆಕೆ. ಇಲ್ಲೆಲ್ಲ ಹೆಚ್ಚಿನವರು ಎ ಸಿ ಹಾಕಿ ಬಿಡುದಾಯ್ತಾ ಗಾಡಿ, ಯಾರು ಸಹ ಎ ಸಿ ಇಲ್ಲದೆ ಬಿಡುದಿಲ್ಲ. ಯಾಕಂದರೆ ಪೆಟ್ರೋಲ್ ಪ್ರೈಸ್ ಅಷ್ಟು ಕಾಸ್ಟ್ಲಿ ಇಲ್ಲ ಅಲ್ಲ, ಕಮ್ಮಿ ಅಲ್ಲ. ಅದಕ್ಕೆ ಎಲ್ಲರೂ ಸಹ ಎ ಸಿ ಹಾಕಿ ಜಾಲಿ ಬಿಟ್ಟುಕೊಂಡು ಹೋಗ್ತಾರೆ ಗಾಡಿ. ತುಂಬ ರೇರ್, ನೈಂಟಿ ನೈನ್ ಪರ್ಸೆಂಟ್ ಅಲ್ಲಿ ಒಂದು ಪರ್ಸೆಂಟ್ ಸಹ ಅಲ್ಲ, ಅದಕ್ಕಿಂತ ಕಮ್ಮಿ ಎ ಸಿ ಹಾಕದೇ ಇರುವವರು ಗಾಡಿಗೆ. ಇಲ್ಲಾದರೆ ಎಲ್ಲರೂ ಸಹ ಹಾಕಿಕೊಂಡಿರ್ತಾರೆ. ನಾನು ಜಿಮ್ಮಿಂದ ಬರುವಾಗ ಎ ಸಿ ಹಾಕುದಿಲ್ಲ, ಗಾಡಿ ಗಾಡಿಯಲ್ಲಿ ಎ ಸಿ ಹಾಕುದಿಲ್ಲ, ಯಾಕೆ ಫುಲ್ ಬೆವರು ಇರ್ತೇನೆ. ಇನ್ನು ಎ ಸಿ ಹಾಕಿ ಶೀತ ಆದರೆ ಅದೊಂದು ಕಷ್ಟ. ಅದಕ್ಕೆ ಜಿಮ್ಮಿಂದ ಬರುವಾಗ ಎ ಸಿ ಹಾಕುದು, ಹೋಗುವಾಗ ಜಾಲಿ ಹೋಗುದು, ಬರುವಾಗ ಸೋತು ಸುಣ್ಣಾಗಿ ಬರುದು ಜಿಮ್ಮಿಂದ. ಅಂತೂ ಇಂತೂ ಮನೆ ಮುಟ್ಟಿದೆ. ಸಂಬ್ರಬಳ್ಳಿ ಒಳ್ಳೆ ಬೆಳೆದಿತ್ತು. ನಾವು ಒಂದು ತಾಸು ಹೊರಗಿಡ್ತಿದ್ದೆವು ಸಂಬ್ರಬಳ್ಳಿ. ಇದರ ಅವಸ್ಥೆ ನೋಡಿ, ಸೆಕೆಗೆ ಸುಟ್ಟ ರೀತಿಯಲ್ಲಿ ಆಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಈಗ ಹೊರಗಿಡುದಿಲ್ಲ, ಒಳಗೆ ಇಡುದು. ಇಲ್ಲಿ ಸ್ವಲ್ಪ ಬಿಸಿಲು ಬೀಳ್ತದೆ ಮಧ್ಯಾಹ್ನಕ್ಕೆ, ಸೊ ಅದು ಸಾಕು. ಉದ್ದ ಬೆಳೆದಿತ್ತು, ಕಟ್ ಮಾಡಿ ಇಲ್ಲಿ ನಟ್ಟೆ, ಇದಕ್ಕೆ ನಟ್ಟೆ. ಸೊ ಇದರಲ್ಲಿ ಸಹ ನಾನು ನಟ್ಟಿದ್ದೇನೆ, ಎರಡು ಮೂರು ಗೆಲ್ ತೆಗೆದು ಇದಕ್ಕೆ ಇದರಲ್ಲಿ ನಟ್ಟಿದ್ದೇನೆ.
ಮತ್ತು ಇದು ಮನಿ ಪ್ಲ್ಯಾಂಟ್. ಮನಿ ಪ್ಲ್ಯಾಂಟ್ಸ್ ಆಮೇಲೆ ಚಿಗುರ್ತಾ ಉಂಟು, ಇನ್ನಾದರೂ ಹಣ ಬರ್ಬೋದೇನ. ಇದು ಮಾರ್ನಿಂಗ ಲೀಫ್ ಪೌಡರ್ ಅಂತೇಳಿ, ಅಂದರೆ ನುರ್ಗೆ ಸೊಪ್ಪು ಉಂಟಲ್ಲ, ನುರ್ಗೆ ಸೊಪ್ಪು ಎಲೆದು ಎಲೆಯನ್ನು ಒಣಗಿಸಿ ಪೌಡರ್ ಮಾಡುವುದು. ಸೊ ಇದು ನಾನು ಲಾಸ್ಟ್ ಇಯರ್ ತಂದಿದ್ದದು, ಯೂಸ್ ಮಾಡಲಿಲ್ಲ, ತುಂಬ ಕೈಪೆ ಆಯಿತಾ, ಕುಡಿಲಿಕ್ಕೆ ಆಗುದಿಲ್ಲ ಇದು. ನುರ್ಗೆ ಸೊಪ್ಪುದು ತುಂಬ ಹೆಲ್ತ್ ಬೆನಿಫಿಟ್ಸ್ ಉಂಟಲ್ಲ. ನುರ್ಗೆ ಸೊಪ್ಪಲ್ಲಿ ಕ್ಯಾಲ್ಶಿಯಂ, ಅಯನ್ ಎಲ್ಲ ಬೇರೆ ವೆಜಿಟೇಬಲ್ಸ್ಗಿಂತ ನುರ್ಗೆ ಸೊಪ್ಪಲ್ಲಿ ಜಾಸ್ತಿ ಅಂತೆ. ಮುಂಚೆ ನಮ್ಮ ಮನೆ ಹತ್ರ ನುರ್ಗೆದು ಮರ ಇತ್ತು, ಆಗ ಮಮ್ಮಿ ಮಾಡುವಾಗ ಬೇ ಯಾಕೆ ಮಾರೆ ಮಾಡಿದಂತ ಹೇಳ್ತಿದ್ದೆವು. ನುರ್ಗೆ ಸೊಪ್ಪುದು ಪಲ್ಯ ಎಲ್ಲ ಮಾಡ್ತಿರುವಾಗ ತಿಂತ ತಿಂತಿದ್ದೆವು, ನಮಗೆ ಆಪ್ಷನ್ ಇರಲಿಲ್ಲ. ಒಂದು ಪದಾರ್ಥ ಮಾಡಿದ್ರೆ ಅದು ತಿನ್ನಲೇಬೇಕು, ನೋ ಆಪ್ಷನ್ ಬಿ. ಸೊ ಅದೇ ನಾನೀಗ ಕಿಯಾರಾಗೆ ಸಪ್ಲೈ ಮಾಡ್ತಿದ್ದೇನೆ, ಆಪ್ಷನ್ ಬಿ ಇಲ್ಲ, ಎಂತ ಮಾಡ್ತಾರೆ ಅದು ತಿನ್ನಲೇಬೇಕು. ಸೊ ಮನೆಯಲ್ಲಿ ಸಹ ಅದೇ ನುರ್ಗೆ ಸೊಪ್ಪಿರುವಾಗ ಹ್ಮ್ ಆಗ್ತಿತ್ತು ಮುಸುಂಟೆಲ್ಲ, ಅದನ್ನು ತಿಂತಿದ್ದೆವು. ಈಗ ಅದರ ವ್ಯಾಲ್ಯೂ ಗೊತ್ತುಂಟು ನೋಡಿ, ಕ್ರಯ ಕೊಟ್ಟು ನುರ್ಗೆ ಸೊಪ್ಪುದು ಪೌಡರ್ ತಗೊಂಡು ಬಂದೇವೆ. ಇಂಡಿಯಾದಿಂದ ತಂದದ್ದು ನಾನು, ಲಾಸ್ಟ್ ಇಯರ್ ತಂದದ್ದು. ಇಷ್ಟವರೆಗೂ ಉಂಟು. ಅದು ಹೆಚ್ಚು ಕುಡಿಲಿಕ್ಕೆ ಆಗುದಿಲ್ಲ, ಸ್ವಲ್ಪ ನೀರಿಗೆ ಹಾಕಿ ಕಲಡಿಸಿ, ಲೈಮ್ ಬೇಕಿದ್ರೆ ಲೈಮ್, ಇಲ್ಲದ್ರೆ ಓ ದೇವರೇ ಕಣ್ಣು ಮುಚ್ಚಿ ಕುಡಿಬೇಕು, ಅಷ್ಟು ಕೈಪೆ ಮತ್ತು ಒಂಥರ ಬೇರೆ ಟೇಸ್ಟ್. ಸೊ ಹೀಗೆ ಕುಡಿಲಿಕ್ಕೆ ಭಾರಿ ಕಷ್ಟ, ಆದರೆ ಕುಡಿದ್ರೆ ತುಂಬ ಒಳ್ಳೆ. ಇಂಡಿಯಾದು ಅಮೆಝಾನಿಂದಲೇ ತಂದದ್ದು ನಾನು. ತುಂಬ ಕಂಪನೀಸ್ ಉಂಟಾಯ್ತಾ, ಯಾವ್ದು ಒಂದು ಕ ತರ್ಬೋದು. ಇದು ಒಳ್ಳೆ ಉಂಟು, ನಾನು ತಂದದ್ದು, ನಾನು ತೋರಿಸಿದೆ ಅಲ್ಲ, ಅದು ಒಳ್ಳೆ ಉಂಟು. ಸೊ ಅದೇ ನಾ ನಾನು ಮೂಡಿದ್ದಾಗ ಖಾಲಿ ಡೈಲಿ ಕುಡಿಯೋದಿಲ್ಲ, ಅದು ಇಮ್ಯುನಿಟಿ ಬೂಸ್ಟ್ ಮಾಡ್ತದೆ, ಮತ್ತು ಸ್ವಲ್ಪ ಹೆಲ್ದಿ ಸಹ, ಒಳ್ಳೆ ಹೆಲ್ತ್ ಬೆನಿಫಿಟ್ ಉಂಟು. ಅಂದರೆ ಸ್ಕಿನ್ನಿಗೆ ಮತ್ತು ಓವರ್ ಆಲ್ ಬಾಡಿ ಸ್ಟ್ರೆಂತಿಗೆ, ಇಮ್ಯುನಿಟಿಗೆ, ಸೊ ಎಲ್ಲದಕ್ಕೆ ಒಳ್ಳೆ. ಆದರೆ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಅಷ್ಟೇ. ಇವತ್ತು ಎರಡು ಮಾವಿನಕಾಯಿ ಕಟ್ ಮಾಡಿದೆ, ಅವಸ್ಥೆ ನೋಡಿ. ಎಲ್ಲ ಹೀಗೆ ಶ್ರಿಂಕ್ ಆಗಿದೆ ನೋಡಿ, ಫುಲ್ ಶ್ರಿಂಕ್ ಆಗಿದೆ ನೋಡಿ. ಅಚ್ಚಾಯೇ ಬಹುತ್ ಅಚ್ಚಾಯೇ ಪೊಕ್ಕಡೆ ಪಿಸ್ತೂಲ್. ಕ್ಯಾರನ್ನು ಅವಳ ಸ್ವಿಮ್ಮಿಂಗ್ ಕ್ಲಾಸ್ಗೆ ತಂದಿದ್ದೇನೆ. ಸ್ವಿಮ್ಮಿಂಗ್ ಕ್ಲಾಸ್ ನಡೀತಾ ಉಂಟು. ಇವಳ ಕ್ಲಾಸಲ್ಲಿ ಸದ್ಯಕ್ಕೆ ಮೂರು ಜನ ಮಕ್ಕಳಿದ್ದಾರೆ. ಈ ಸ್ವಿಮ್ಮಿಂಗ್ ಕ್ಲಾಸ್ದು ಒಂದು ಎಂತ ಖುಷಿ ಆದ ಅಂದರೆ, ಟ್ರೈನರ್ ಇದ್ದಾರಲ್ಲ, ಟ್ರೈನರ್ ಸ್ವಲ್ಪ ಮಕ್ಕಳಾಗೆ ಮಾಡುದು. ಮಕ್ಕಳೊಟ್ಟಿಗೆ ಅಂದರೆ ಮಕ್ಕಳಾಗೆ ಅಲ್ಲ, ಅವರು ದೊಡ್ಡ ಆಗಿದ್ದಾರೆ, ಬಟ್ ಮಕ್ಕಳೊಟ್ಟಿಗೆ ಇರುವಾಗ ಮಕ್ಕಳ ರೀತಿಯಲ್ಲೇ ನಡ್ಕೊಳ್ತಾರೆ. ಆಗ ಮಕ್ಕಳಿಗೆ ಸಹ ಖುಷಿ ಆಗ್ತದಲ್ಲ. ಹಾಗೆ ಖುಷಿ ಅಂದರೆ ಜಾಲಿ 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 ಅಲ್ಲ, ಬೈವಲ್ಲಿ ಬೈತಾರೆ. ಇವಳಿಗೆ ಈಗ ಸಹ ಹಾರ್ಲಿಕ್ಕೆ ಸ್ವಲ್ಪ ಹೆದರ್ತಾಳೆ, ಅದಕ್ಕೆ ಸ್ವಲ್ಪ ಅವಳಿಗೆ ಮೋಟಿವೇಶನ್ ಬೇಕಾಗ್ತದೆ.
ಜಂಪ್ ಕಿಯಾ ಹಾರು.
Still better. See, see, see him. Kiara, see him.
ಊರುದು ಆಲ್ಟೋ ಕಾರ್ ನೋಡಿ ಅಂತೆ ಇಲ್ಲಿ. ಊರುದು Alto car, Maruti Suzuki Alto car.
ಎಂತ ಮಲ್ಲಾದಿಗೆ ಮಾರೆ ಅಂತ ನೆನೆಸ್ಬೇಡಿ, ಮಲ್ಲಾದಿಗೆ ಅಲ್ಲ ಮಾರೆ. ಇಲ್ಲಿ ಕಾರ್ಸ್ ತುಂಬ ಕಮ್ಮಿ ಕ್ರಯಕ್ಕೆ ಸಿಗ್ತದೆ. ಟ್ಯಾಕ್ಸ್ ಎಲ್ಲ ಏನಿಲ್ಲ, ಖಾಲಿ ಕ್ರ ಕಾರ್ದು ಕ್ರಯ. ಅದಕ್ಕೆ ಎಲ್ಲರ ಹತ್ರ ಸಹ ದೊಡ್ಡ ದೊಡ್ಡ ಗಾಡಿಯೇ ಇರುವುದಿಲ್ಲಿ. ಮಾತ್ರ ನಮ್ಮ ಊರಲ್ಲೆಲ್ಲ ಈ ಗಾಡಿ ಕಾಮನ್ ಅಲ್ಲ. ಈ ಗಾಡಿಯನ್ನು ನೋಡಿ ಒಮ್ಮೆಲೆ ಊರಿಗೆ ಬಂದಾಗೆ ಫೀಲಿಂಗ್ ಬಂತು.
ಸ್ವಲ್ಪ ಬೇಸಿಕ್ ಐಟಮ್ಸ್ ಎಲ್ಲ ಬೇಕಿತ್ತು, ಅದಕ್ಕೆ ನಮ್ಮ ಮನೆ ಹತ್ರ ಇರುವ ಇರುವ ಒಂದು ಶಾಪಿಂಗ್ ಸೆಂಟರ್ಗೆ ಹೋಗ್ತಾ ಇದ್ದೇವೆ. ಎಂತೆಲ್ಲ ತಕೊಳ್ತೇವೆ ತೋರಿಸ್ತೇವೆ. ಇದು ವಾಕಿಂಗ್ ಸ್ಟಿಕ್. ನಡೀತಾ ನಡೀತಾ ಎಲ್ಲಿಯಾದ್ರೂ ಸಹ ನಿಮಗೆ ಒಳ್ಳೆ ಸೀನರಿ ಸಿಕ್ಕಿ ಕೂತ್ಕೊಳ್ಬೇಕಾದ್ರೆ ಇದನ್ನು ಓಪನ್ ಮಾಡಿ ಕೂತು ಬಿಟ್ಟರೆ ಆಯಿತು, ಇವರ ವೇಟ್ ಸಹ ತಗೊಳ್ತದೆ ನೋಡಿ. ಸೊ ಒಳ್ಳೆಯ ಪ್ರಾಡಕ್ಟ್ ಆಯಿತು. ಒಂದು ಕ್ವಿಕ್ ಶಾಪಿಂಗ್ ಆಯಿತು ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟಲ್ಲಿ. ಈಗ ಹೋಗುದು ಮನೆಗೆ. ಎಂತ ಸಹ ಇಲ್ಲ, ಒಂದು ಡಸ್ಟ್ಬಿನ್ ಬೇಕಿತ್ತು, ನಮ್ಮದು ಕಟ್ಟಾಯಿತು, ಅದಕ್ಕೆ ತಕೊಂಡದ್ದು. ಎಂತ ಅದು?
ಅದು ಅದು ಬ- ಬಟ್ಟೆ.
ಬಟ್ಟೆ ಹೊಲಿಲಿಕ್ಕೆ? ಇನ್ನು ಇವಳೆ ಹೊಲಿತಾಳೆ ನನ್ನ ಬಟ್ಟೆಗಳೆಲ್ಲ.
ಮಮ್ಮ, ನನ್ನ ನಿಂಗೆಲ್ಲ ಓನ್ಲಿ ಫಾರ್ ಬೇಬೀಸ್.
ಬೇಬೀಸ್ಗಾ?
Only for doll.
Shopping ಎಲ್ಲ ಮಾಡಿ ಆಯಿತು.
ಇಂದು ವಾಪಸ್ ಶಾಪಿಂಗ್.
ಶಾಪಿಂಗ್ ಅಲ್ಲ ಇನ್ನು.
ನಮ್ಮ ಫೋನ್.
ಇನ್ನು ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ, ಎಂತೆಲ್ಲ ತಕೊಂಡೆವು ಅಂತೇಳಿ.
ಒಂದು ತಿಂಗಳ.
ಎಂತೆಲ್ಲ ತಕೊಂಡೆವು?
ಒಂದೊಂದು ಇದು ಇದು ಮತ್ತೆ ನಾನು ಬೇಬಿಗೆ ಇದು ನ್ಯೂ ಡ್ರೆಸ್ ಮಾಡುದು ನನ್ನ.
ನಿನ್ ಬೇಬಿಗೆ ನ್ಯೂ ಡ್ರೆಸ್ ಮಾಡುದಾ?
ನಂಗೆ ನ್ಯೂ ಡ್ರೆಸ್ ಮಾಡುದು.
ಏ ನಗುವೆ, ಟಾಯ್ ಸಿಕ್ಕಿದ ಮೇಲೆ ನಗುವೆ ಅಲ್ಲ. ಬಾ ಬಾ ಹೋಗುವ. ಒಂದು ಡಸ್ಟ್ಬಿನ್ ತಕೊಂಡೆವು. ಇಲ್ಲಿ ಕಾಲ್ ಕಾಲು ಇಟ್ಟರೆ ಆಯ್ತು, ಓಪನ್ ಆಗ್ತದೆ. ಮತ್ತೆ ಕಿಯಾನ ಹಾಕ್ಬೋದು. ಹಾಕುವನಾ ಕಿಯಾನೊಳಗೆ?
ನಾನು ಪ್ಲಾಸ್ಟಿಕ್ ಅಲ್ಲ ಮಮ್ಮ.
ಓಕೆ, ವೆರಿ ಗುಡ್, ಅಷ್ಟಾದ್ರೂ ಗೊತ್ತುಂಟಲ್ಲ. ಸೊ ಇದು ಇದೊಂದು ಡಸ್ಟ್ಬಿನ್ ತಕೊಂಡೆವು. ಇದಕ್ಕೆ twenty two dirhams.
ಇಷ್ಟು dustbin.
Yes, twenty two dirhams. ಮತ್ತು ಚಿಕ್ಕ ಚಿಕ್ಕ ಐಟಮ್ಸ್, ಡೇಟ್ಸ್ ಮತ್ತು ಟಿಫಿನ್ಗೆ ಚಿಕ್ಕ ಚಿಕ್ಕ ಐಟಮ್ಸ್ ಇಡಲಿಕ್ಕೆ ಇದೊಂದು ತಗೊಂಡೆವು. ಬಿಸಿ ಐಟಮ್ ಅಲ್ಲ, ಹೀಗೆ ಡೇಟ್ಸಾ ಡ್ರೈ ಫ್ರೂಟ್ಸಾ ಅವರ ಟಿಫಿನ್ಗೆ ಕೊಡಲಿಕ್ಕೆ. ಸೊ ಇದಕ್ಕೆ five dirham, four point five dirham. ಮತ್ತು ಒಂದು ಸ್ವಲ್ಪ ದೊಡ್ಡ ತಗೊಂಡೆ, ಇದಕ್ಕೆ ಸಹ ಫೋರ್ ಪಾಯಿಂಟ್ ಫೈವ್ ದಿರಮ್. ಮತ್ತು ಚಿಪ್ಸ್ ತಗೊಂಡೆ. ಈ ಚಿಪ್ಸ್ ಮೂರು ಪ್ಯಾಕೆಟ್ಗೆ ಹತ್ತು ದಿರಮ್, ಅಂದರೆ ಇನ್ನೂರ ಮೂವತ್ತೈದು ರೂಪಾಯಿ ಮೂರು ಪ್ಯಾಕೆಟ್ಗೆ. ಇವಳ ಒಂದೊಂದು ಮೆಷಿನ್. ಇನ್ನು ಬಟ್ಟೆ ಎಲ್ಲ ಇವಳೆ ಹೊಲಿದ್ರೆ ಆಯಿತು. ಹಬ್ಬಗೆಲ್ಲ ತಗೊಳ್ಳುವ ಮೆಟೀರಿಯಲ್ ತಗೊಂಡ್ರೆ ಆಯಿತು. ಇನ್ನು ಕಿಯಾರ ನಮಗೆ ಹೊಲಿದು ಕೊಡ್ತಾಳೆ ಬಟ್ಟೆ. ನೆಗಡ್ಬೇಡ, ಕಾಮಿಡಿ ಅಲ್ಲ. S, balance balance.
ಅವಳಿಗೆ ಆಲ್ಟರ್ನೇಟ್ ಡೇಸ್ ಸ್ಕೇಟಿಂಗ್, ಒಂದು ಹಾಫ್ ಆನ್ ಅವರ್ ಸ್ಕೇಟಿಂಗ್ ಕಲಿಸೋದು. ಹಲೋ, ಏನು ಅಲ್ಲಿ ಪದ್ರಾಡೋದು? ಬನ್ನಿ ನೋಡ. ನಮಗೆ ಸ್ವಲ್ಪ ಕೋಪ ಎಲ್ಲ ಬರ್ತದೆ ಹಾಗೆ. ಬಿ ಥ್ಯಾಂಕ್ಫುಲ್ ಮಗ, you have a skating shoes ಅಲ್ಲ, be thankful. Practice. Hello hello, ಮಾ ಬಾಯಿ ಮುಚ್ಚಬೇಕು ಪ್ರಾಕ್ಟೀಸ್ ಮಾಡುವಾಗ, ಮಾತಾಡ್ಲಿಕ್ಕಿಲ್ಲ. ಎಂತ ಹೇಳಿದ್ ಮಮ್ಮ? ಬೆಂಡ್ ಫಾರ್ವರ್ಡ್, ಬ್ಯಾಲೆನ್ಸ್. ಇದೆಂತ ನಕ್ಕುರಾಗಿ? ಏ ಕಿಯಾ, ಕಿಯಾರ ಬೀಳ್ತೀಗ ಪತ್ರಡ್ಡೆಗೆ. ಬ್ಯಾಲೆನ್ಸ್ ಮಾಡು, ಬ್ಯಾಲೆನ್ಸ್. ಆ ಸ್ಕೇಟರ್ ಹೋದ್ರು ರೆಸ್ಟ್ ಮಾಡಲಿಕ್ಕೆ. ಇನ್ನು ಬಟ್ಟೆ ಹೊಲಿಲಿಕ್ಕೆ ನನಗೆ ಟೆನ್ಷನ್ ಇಲ್ಲ.
ಅಲ್ಲಿ ಹಾಕ್ಬೇಡ, ಅದು ಹಾಕ್ಬೇಡ, ಹಾಕ್ಬೇಡ, ಅದಕ್ಕೆ ಹಾಕ್ಬೇಡ, ಸಿಕ್ಕಿ ಬೀಳ್ತದೆ.
ಸಿಕ್ಕಿ ಬೀಳ್ತದೆ ಮಗ, ಹಾಳಾಗ್ತದೆ.
ನನಗೆ ಅದಕ್ಕೆ ತ- ತೆಳು ಬಟ್ಟೆ ತರ್ಬೇಕು ಅದಕ್ಕೆ.
ಲಗಡಿ ತೆಗಿತಾಳೆ ಅವಳು. ನಂದು ಕೆಲವು ಲೂಸ್ ಮಾಡಲಿಕ್ಕೆಲ್ಲ ಉಂಟು ಆಯಿತಾ, ಇನ್ನು ನಿಂಗೆವೇ ಕೊಡ್ತೇನೆ. ಸುಮ್ಮನೆ ಹತ್ತತ್ತು ದಿರಮ್ ಯಾಕೆ ಕೊಡುದು? ಟೇಲರ್ ಬಂದಿದ್ದಾರೆ, ನಿಮಗೆ ಯಾವ್ದಾದ್ರು ಸಹ ಬಟ್ಟೆ ಟೈಟ್ ಲೂಸ್ ಮಾಡಲಿಕ್ಕಿದ್ರೆ ಕೊಡಿ ಆಯಿತಾ. ಇದಕ್ಕೊಂದು ಮೌಸ್, ಟೆನ್ಷನ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ.
ಟೆನ್ಷನ್ ಆಗ್ತದೆ.
ಇಲ್ಲಿ ಮೌಸಲ್ಲಿ ಒತ್ತಿದ್ರೆ ಸಾಕು, ಟರ್ರ ಹೋಗ್ತದೆ ಬಟ್ಟೆ.
ಮಲ್ಲ ಮಮ್ಮ.
ಆ ರಾಗ ಬೇರೆ, ಟೇಲರ್ಗೆ ಬೋರ್ ಆದರೆ ರಾಗ ಬೇರೆ. ಆ ಟೇಲರ್ ಟೇಲರ್ ವಾಂಕ್ರ ಹೊಲಿಯೋದಿಲ್ಲದ್ರೆ ಸಾಕು, ಡಾನ್ಸ್ ಮಾಡಿಕೊಂಡು. ಏ ಟೇಲರ್ ಟೇಲರ್ ಮಾಡ್ತಿದ್ದಾರೆ. ಕೊಕ್ಕೋ ಸಹ ಓಡಿ ಬಂದ ಮಗ. ಹಬ್ಬ, ಈ ಚೈನಾನವರೊಂದು ಮ್ಯೂಸಿಕ್ ಹಾಕ್ತಾರೆ, ಮಂಡೆ ಕಿರ್ಮಿ ಕಿರ್ಮಿ ಏನಿಲ್ಲದ ಮಂಡೆಗೆ ಸಹ ಏನು ಬರ್ಬೋದು.
ಹಾಯ್ ಮಮ್ಮ.
ತೆಳು ಬಟ್ಟೆ ಕೊಡಿ ಅವಳಿಗೆ.
ಒಮ್ಮೆ ಆನ್ ಮಾಡು ಮಗ, ನೋಡುವ ಸ್ವಲ್ಪ ನಿನ್ನ ಇದು ಆಫ್ ಮಾಡು, ಫಸ್ಟ್ ಮ್ಯೂಸಿಕ್ ಆಫ್ ಮಾಡು. ಏನಿಲ್ಲದ ಮಂಡೆಗೆ ಸಹ ಏನು ಬಂದು ಬಿಡ್ಬೋದು. ನಿಲ್ಲು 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 ನಿಲ್ಲು, ಒಂದು ನಿಮಿಷ ಒಂದು ನಿಮಿಷ ತೋರಿಸುವ. ಸೊ ಇಲ್ಲಿ ಒಂದು ಬಟನ್ ಉಂಟು, ಮೌಸ್ ಆಗಿ ಉಂಟು. ಇದು ಹೊಸ ಸಿಸ್ಟಮ್, ಇದನ್ನು ಒತ್ತಿದ್ರೆ ಹೊಲ್ದುಕೊಂಡು ಹೋಗ್ತದೆ.
ನಾನು ಹಲೋ ಮಮ್ಮ.
ಇವರೊಂದು ಈ ಡಾನ್ಸ್ ಮುಗೀತದೆ ಇವತ್ತು. ವೇಟ್ ಮಾಡಿ ಕಿಯಾರ. ಸೇಮ್ ಟು ಸೇಮ್ ಮೆಷಿನ್ ಹೇಗಿರ್ತದೆ ಹಾಗೆಯೇ. ಇದಕ್ಕೆ ಇಪ್ಪತ್ತು ದಿರಮ್.
ಆಮೇಲೆ ಇಪ್ಪತ್ತು ದಿನ ಉಂಟು.
ಹ್ಞೂ ಒಂದು ಇಪ್ಪತ್ತು ಬಟ್ಟೆ ಆದರೂ ಹೊಲಿ ಮಗ, ಇಪ್ಪತ್ತು ಬಟ್ಟೆ ಆದರೂ ಹೊಲಿ.
ಹಾಯ್ ಮಮ್ಮ. ಹಾಯ್ ಮಮ್ಮ. Okay Okay.
hi hi.
ಇವರಿಗೆ ರಾಗ ಎಲ್ಲಾದ್ರೂ ಆಗುದಿಲ್ಲ. ಗಂಡನ ಕೊಲೀಗ್ ಯು ಎಸ್ಗೆ ಹೋಗಿದ್ರು, ಸೊ ಅಲ್ಲಿಂದ ಎರಡು ಪ್ಯಾಕೆಟ್ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ. ಕೆಲಂಜಿಗಳು ಇಲ್ಲೇ ನಪೆಲ್ತಾ ಉಂಟು. ಇದು ಸಹ ಶುಗರ್ ಫ್ರೀ. ಇದು ಸ್ವಲ್ಪ ಬೌಂಟಿ ಆಗಿ, ಒಳಗೆ ಕೊಕೊನಟ್, ಒಳಗೆ ಕೊಕೊನಟ್. ಇದು ಮಿಲ್ಕ್ ಚಾಕ್ಲೇಟ್. ಇಲ್ಲಿ ನಾವು ಸೋಪ್ ಯೂಸ್ ಮಾಡುದು ಡವ್. ಇವರದು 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 ಚಾಕ್ಲೇಟ್ ನೋಡುವ, ತಿಂದು ನೋಡುವ.
ಸೋಪ್ ಮಮ್ಮ, ಬಾತಿಗೆ ಸೋಪ್. Chocolate.
Not like ರೇ ಬಾಬಾ.
I do I
ಇಲ್ಲೇ ಉಂಟು ಕೆಲಂಜಿ.
I have it.
What do you say?
ನೋಡು ಈಗ.
Thank you. ಅಮ್ಮ, ಅಲ್ಲಿ ಹಾಗೆ ಉಂಟು.
ಓ, ಹೀಗೆ ಸ್ವಲ್ಪ ಕ್ವಾಲಿಟಿ ಸ್ಟ್ರೀಟ್ ಆಗಿ ಅಲ್ಲ.
ಅಮ್ಮ, ಅಲ್ಲಿ ಹಾಗೆ ಅದು.
ಇನ್ನೊಂದು ಇದು ಶುಗರ್ ಫ್ರೀ ಕೊಕೊನಟ್. ಓಪನ್ ಮಾಡಿ ನಾನು ಓಪನ್ ಮಾಡಿ. ಓ, ಸೇಮ್ ಬೌಂಟಿ, ಬೌಂಟಿ ಆಗಿ. ಹೇಗುಂಟು?
My, can you
bounty ಆಗಿಯಾ?
My, can you open, Mama?
bounty ಆಗಿ.
Can you open?
ಇದು ಓಪನ್ ಮಾಡಿ ಅಂತೆ.
ನನ್ನ ಗಟ್ಟಿ ಉಂಟು ಮಮ್ಮ.
ಕಚ್ಚು ಮಗ, ಕಚ್ಚು.
ಅಂಬಲಿ ಹಾಗೆ ಉಂಟು.
ಅಂಬಡೆ ಹಾಗೆ.
ಅಮ್ಮ.
ನೀನು ಊರಿನ ಹುಡುಗಿ. ಬೈಟ್ ಮಾಡು.
ಚಾಕ್ಲೇಟ್ ಕವರ್ದ ಒಳಗೆ ಎಂತ ಬರ್ದಿದೆ ನೋಡಂತೆ.
ತುಸಿ ಹೀಗೆ ಫುಲ್ ಚಾಕ್ಲೇಟ್ ಇದು.
ಹ್ಮ್.
ಓ, chocolate ಒಳಗೆ you are only
Your only only one one
only one decision away from making your dreams come true. ಒಳ್ಳೆ ಇದ್ರ ಚಾಕ್ಲೇಟ್ ಒಳಗೆ ಹೀಗೆ ಬರೆದಿದ್ದಾರೆ.
ಒಳಗೆ ಬರೆದಿದ್ದು ಬಾರಿ ಕಡಿಮೆ.
ರ್ಯಾಪ್, ಹೌದು, ರ್ಯಾಪರ್ದೊಳಗೆ ಬರೆಯುವುದು ಬಾರಿ ಕಮ್ಮಿ. ಇದರ ರ್ಯಾಪರ್ ಒಳಗೆ ಎಂತ ಬರ್ದಿದೆ ನೋಡುವ.
ಇಲ್ಲ, ಇದ್ರೊಳಗೆ ಬೇರೆ ಉಂಟು.
ಹಾಂ ಹೌದು, ಇದರೊಳಗೆ ಸಹ ಬೇರೆ.
ಒಳ್ಳೊಳ್ಳೆ ಕೋಟ್ಸ್ ಮಾರೆ.
No pity parties allowed, only opportunities. ಹ್ಞೂ
This one is very good. Embrace ಇದು ಭಾರಿ ಒಳ್ಳೆ ಕೋಟ್.
ಎಂಬ ಎಂಬ್ರೇಸ್ ಎಂಬಾರ್ಕ್ ಅಂತ. Embrace the little things, that's true. Whatever we have is a blessing. ನನ್ನ ಚಾಕ್ಲೇಟಲ್ಲಿ ಎಂತ ಬರ್ದಿದೆ ನಿಮ್ಗೆಲ್ಲರಿಗೆ ಸಹ ಅಪ್ಲೈ ಆಗ್ತದೆ ಆಯ್ತಾ. Don't let the hard days win. ಅಲ್ಲ, ಕಷ್ಟ ಬರ್ತದೆ ಹೋಗ್ತದೆ, ಯಾವ ಹರ್ಡಲ್ಸ ನಮ್ಮ ದೇವರಿಗಿಂತ ದೊಡ್ಡ ಅಲ್ಲ. ಸೊ ಎವ್ರಿಥಿಂಗ್ ದೇವರಿಗೆ ಸಾಲ್ವ್ ಮಾಡ್ಲಿಕ್ಕೆ ಆಗ್ತದೆ. ಸೊ ದೇವರ ಮೇಲೆ ಹೋಪ್ಸ್ ಇಟ್ಟು ಮುಂದೆ ಹೋಗ್ಬೇಕು ಲೈಫಲ್ಲಿ. Don't let the hard days win. ಇದು ವಾಚ್ಮ್ಯಾನ್ ಕೊಟ್ಟ ಗೆಲ್ ಖರ್ಜೂರದು. ಕೆಲವು ಹಣ್ಣಾಗಿದೆ, ಬಟ್ ಕೆಲವು ಹೀಗೆ ಆಗಿದೆ, ಕೆಲವು ಹಣ್ಣಾಗಿದೆ.
ಹಾ, ಅನ್ನ ಮಾಡಿಲ್ಲ.
ಹೀಗೆ ಇಟ್ಟದು ನೀನು ಮಾಡಿದಲ್ಲ ಮಗ, ಅದರಷ್ಟಿಗೆ ಹಣ್ಣಾದದ್ದು. ಸೊ ಕೆಲವು ಹೀಗೆ ಇಟ್ಟಿದ್ದೆವು ನಾವು, ತೆಗ್ದಿರಲಿಲ್ಲ.
It's like a jelly, Mama. It's like a jelly ಜಲ್ಲಿ ಜಗ ಜಂಪಿಂಗ್.
so ಇದೆಲ್ಲ ಹಣ್ಣಾಗಿದೆ. ಇದು ಹಾಳಾಗಿದೆ. ಸೊ ಹೇಳಲಿಕ್ಕೆ ಆಗುದಿಲ್ಲ, ಕೆಲವೊಮ್ಮೆ ಹಣ್ಣಾಗ್ತದೆ, ಕೆಲವೊಮ್ಮೆ ಹಣ್ಣು ಆಗುದಿಲ್ಲ. ಬೇಗನೆ ತಂದು ಬಿಟ್ಟರೆ ಹೀಗೆ ಮರದಲ್ಲೇ ಗ್ಯಾರಂಟಿ ಹಣ್ಣಾಗ್ತದೆ, ಆದರೆ ಹೀಗೆ ತಂದು ಇಟ್ಟರೆ ಶೂರ್ ಇಲ್ಲ, ಕೆಲವೊಮ್ಮೆ ಆಗ್ತದೆ, ಕೆಲವೊಮ್ಮೆ ಆಗುದಿಲ್ಲ. ಇಲ್ಲಿ ಈಗ ಎಷ್ಟು ಸೆಕೆ ಅಂದರೆ ನೀವು ನೆನೆಸಿರ್ಬೋದು, ಇವಳೊಂದು ಎಂತ ಮಾರೆ ಸೆಕೆ ಸೆಕೆ ಪ್ರತಿ ವರ್ಷ ಇದ್ದದೆ ಅಲ್ಲ ಅಂತೇಳಿ ನೀವು ನೆನೆಸ್ತಿರ್ಬೋದು. ಪ್ರತಿ ವರ್ಷಕ್ಕಿಂತ ಈ ಸರ್ತಿ ಸ್ವಲ್ಪ ಜಾಸ್ತಿಯೇ ಉಂಟು ಸೆಕೆ. ಈ ಸರ್ತಿ ಚಳಿಗಾಲ ಸ್ವಲ್ಪ ಕಮ್ಮಿ ಇತ್ತು, ಸೆಕೆಗಾಲ ತುಂಬ ವರ್ಸ್ಟ್ ಉಂಟಂತೇಳಿ ಹೇಳ್ಬೋದು. ತುಂಬ ಸೆಕೆ. ಸೆಕೆ ಎಷ್ಟಂದರೆ ಒಂದು ಸೈಕಲ್ ಸೈಕಲ್ ಸ್ಟ್ಯಾಂಡಲ್ಲಿ ಇಟ್ಟ ಸೈಕಲ್ ಮೆಲ್ಟ್ ಆಗಿದೆ. ಆ ನಮ್ನೆ ಸೆಕೆ. ಹಾಗಾದರೆ ನೆನೆಸಿ, ಮನುಷ್ಯರು ನಡೆಯುವವರು ಇಲ್ಲದೆ ಅಲ್ಲಿ ಹೊರಗೆ ಕೆಲಸ ಮಾಡುವವ್ರದ್ದು ಅವಸ್ಥೆ ಹೇಗಿರ್ಬೋದು. ಕೆಲವರು ತಲೆಗೆಲ್ಲ ಚಂಡಿ ಬಟ್ಟೆ ಫುಲ್ ರೋಲ್ ಮಾಡಿ ಕೆಲಸ ಮಾಡುದು. ಮತ್ತೆ ಹೊರಗೆಲ್ಲ ಕೆಲಸ ಮಾಡ್ತಾರಲ್ಲ ಕನ್ಸ್ಟ್ರಕ್ಷನ್ ಎಲ್ಲ, ಅವರಿಗೆ ಹನ್ನೆರಡರಿಂದ ನಾಲ್ಕು ಗಂಟೆವರೆಗೆ ಕೆಲಸ ಮಾಡಲಿಕ್ಕೆ ಇಲ್ಲ. ಯಾವ ಕನ್ಸ್ಟ್ರಕ್ಷನ್ ಕೆಲಸ ಇಲ್ಲದೆ ಹೊರಗೆ ಯಾವ ಕೆಲಸ ಸಹ ಇರಲಿ, ಈ ನಾಲ್ಕು ತಾಸು ಕೆಲಸ ಮಾಡಲಿಕ್ಕೆ ಇಲ್ಲ. ಯಾಕಂದರೆ ಪೀಕ್ ಅಲ್ಲ, ಪೀಕ್ ಬಿಸಿಲು, ಫೇಂಟ್ ಆಗುವ ಚಾನ್ಸಸ್ ಉಂಟು, ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆ ಸಹ ತುಂಬ ಉಂಟು. ಸೊ ಅದಕ್ಕಾಗಿ ಇಲ್ಲಿಯ ರೂಲ್, ಗೌರ್ಮೆಂಟ್ ರೂಲ್ ಮಾಡಿದ್ದಾರೆ ಹನ್ನೆರಡರಿಂದ ನಾಲ್ಕು, ಇಲ್ಲದೆ ಕೆಲವು ಕಡೆ ಒಂದರಿಂದ ನಾಲ್ಕು. ಕೆಲವರಿಗೆಲ್ಲ ಹೀಟ್ ಸ್ಟ್ರೋಕ್ ಆಗುದು ಸಹ ಉಂಟು. ಹೀಟ್ ಸ್ಟ್ರೋಕ್, ನೀರು ಕಮ್ಮಿ ಕುಡು ಕುಡಿಯುವ ಜನರಿಗೆಲ್ಲ, ಅಂದರೆ ನನ್ನಂಥವರಿಗೆಲ್ಲ ಸ್ವಲ್ಪ ಜಾಸ್ತಿ ಆಗುದು ಹೀಟ್ ಡಿಹೈಡ್ರೇಷನ್ನಿಂದಾಗಿ. ನಾನು ಸಹ ತುಂಬ ಕಮ್ಮಿ, ಬಲ್ಬ್ ಬಿದ್ದಿದೆ ನೋಡಿ. ಹಾಗೆ ಎಲ್ಲರಿಗೆ ಸಹ ಒಂದು ಅನಿಮಲ್ ಹೋಲಿಸ್ತಾರಲ್ಲ, ನನಗೆ ಕ್ಯಾಮಲ್, ನೀರಿಲ್ಲದೆ ಸಹ ಬದುಕ್ಬೋದು ಅಷ್ಟು. ಹಾಗೆ ನಾನು ನೀರೇ ಕುಡಿಯುವುದಿಲ್ಲ, ನಾನು ಗಂಡ ಬೈದುಕೊಂಡಿರ್ತಾರೆ, ನೀರೇ ಕುಡಿಯುವುದಿಲ್ಲ. ನೀರು ತುಂಬ ತುಂಬ ಇಂಪಾರ್ಟೆಂಟ್ ಈ ಸೆಕೆಗೆ, ಡಿಹೈಡ್ರೇಷನ್ಗೆ ನೀರು ಬೇಕೇ, ಇಲ್ಲಾಂದರೆ ಎಲ್ಲಿ ಸಹ ನಮಸ್ಕಾರ ಹೊಡಿಬೋದು ಈ ಸಮ್ಮರ್ ಟೈಮಲ್ಲಿ. ನಾನು ನನಗೆ ತುಂಬ ಡಿ ಎಮ್ಸ್ ಬರ್ತಾ ಉಂಟು ಆಯಿತಾ, ಮೆಸೇಜಸ್ ಎಲ್ಲ ಬರ್ತಾ ಉಂಟು, ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಉಂಟು, ಹಾಗೂ ಫೇಸ್ಬುಕ್ಕಲ್ಲಿ ಸಹ ಬರ್ತಾ ಉಂಟು, ಡೈಲಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ ಅಂತೇಳಿ. ಮಾಡ್ಬೋದು. ಎಲ್ಲರೂ ಸಹ ಹೇಳುದು ಅಂತಂದರೆ ಈಗ ಕಿಯಾರನ್ಗೆ ರಜೆ ಅಲ್ಲ, ಅದಕ್ಕೆ ಡೈಲಿ ವ್ಲಾಗ್ ಮಾಡಿ, ನಿಮಗೆ ಒಳ್ಳೆ ವ್ಯೂಸ್ ಬಂದರೆ ಬೇಗನೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿ ಚಾನಲ್ ಆ್ಯಕ್ಚುಲಿ ಒಳ್ಳೆಯದು. ಡೈಲಿ ವ್ಲಾಗ್ಸ್ ಮಾಡಿದರೆ ನಮ್ಮ ಚಾನಲ್ಗೆ ಒಳ್ಳೆಯದು. ಆದರೆ ಮಾಡಲಿಕ್ಕೆ ಸಹ ಕಷ್ಟ ಉಂಟಲ್ಲ, ಡೈಲಿ ಎಡಿಟಿಂಗ್ ಮಾಡಬೇಕು, ತುಂಬ ಕೆಲಸ ಉಂಟು, ಒಂದು ಟೂ ತ್ರೀ ಅವರ್ಸ್ ಹೋಗ್ತದೆ. ವ್ಯೂಸ್ ಕಮ್ಮಿ ಬರೋದಾದರೆ ಸಹ ಎಫರ್ಟ್ಸ್ ಅಷ್ಟೇ ಹೋಗ್ತದೆ ಎಲ್ಲ ವ್ಲಾಗ್ಸಿಗೆ. ಸೊ ಎಫರ್ಟ್ಸ್ ಹಾಕಲೇಬೇಕಾಗ್ತದೆ, ಡೈಲಿ ಎಫರ್ಟ್ಸ್ ಹಾಕಬೇಕಾಗ್ತದೆ. ಮತ್ತು ನನ್ನ ವ್ಲಾಗಲ್ಲಿ ಸ್ವಲ್ಪ ನಾನು ಜಾಸ್ತಿನೇ ಫನ್ ಇರ್ತದೆ ನನ್ನ ವ್ಲಾಗಲ್ಲಿ, ಎಲ್ಲ ಮಿಕ್ಸ್ಡ್. ನನ್ನ ವ್ಲಾಗಲ್ಲಿ ನೀವು ನೋಡೋದಾದರೆ ಎಲ್ಲ ಮಿಕ್ಸ್ಡ್ ಇರ್ತದೆ, ಫನ್ಸ್ ಇರ್ತದೆ, ಎಂಥ ಸಹ ಇನ್ಫಾರ್ಮೇಷನ್ಸ್ ಇರ್ತದೆ, ಎಲ್ಲೇ ಸಹ ಹೋದರೆ ಅದು ಸಹ ತೋರಿಸ್ತಾನಲ್ಲ. ಸೊ ತುಂಬ ಕಂಟೆಂಟ್ ಇರ್ತದೆ ನನ್ನ ವ್ಲಾಗಲ್ಲಿ. ಸೊ ಎಡಿಟ್ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಚಾಲೆಂಜಿಂಗ್, ಆದರೆ ಟ್ರೈ ಮಾಡ್ತೇನೆ ಆಯಿತಾ, ಟ್ರೈ ಮಾಡ್ತೇನೆ. ನಿಮಗೆ ಆದಷ್ಟು ಎಂಟರ್ಟೈನ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನನಗೆ ಒಂದು ಖುಷಿ ಆಗುತ್ತೆ ಅಂತ ಗೊತ್ತುಂಟಾ, ಕೆಲವು ಪೇರೆಂಟ್ಸ್ ಎಲ್ಲ ನನಗೆ ಮೆಸೇಜ್ ಮಾಡಿ ಹೇಳ್ತಾರೆ, ನನ್ನ ಮಗು ಅಂತೂ ನಿಮ್ಮ ವ್ಲಾಗ್ ನೋಡಿ ಊಟ ಮಾಡೋದು.
ಅದಂತೂ ಕೇಳುವಾಗ ನನಗೆ ತುಂಬ ಖುಷಿ ಆಗ್ತದೆ. ಮಕ್ಕಳು ನಾನು ಈ ಈಗದ ಕಾಲದ ಮಕ್ಕಳು ಯಾರ್ಯಾರು ಮಕ್ಕಳದು ವ್ಲಾಗ್ ಎಲ್ಲ ನೋಡುದಿಲ್ಲ, ಟಾಮ್ ಆ್ಯಂಡ್ ಜೆರಿಯ ಯಾವುದಾದ್ರೂ ಕಾರ್ಟೂನ್ ನೋಡುದು, ನನ್ನ ವ್ಲಾಗ್ ನೋಡ್ತಾರಂದ್ರೆ ನನಗೆ ತುಂಬ ಖುಷಿ ಆಯ್ತು. ಅಂದರೆ ಅಷ್ಟು ಎಂಟರ್ಟೈನಿಂಗ್ ಉಂಟಲ್ಲ ನನ್ನ ವ್ಲಾಗ್, ಖುಷಿ ಆಯ್ತು ನನಗೆ. ಚಿಕ್ಕದಿಂದ ಇದು ಇಷ್ಟ ಆಯ್ತಾ, ನಗಿಸುದು ಇಷ್ಟ. ನಾವು ಇರುದೇ ಹೀಗೆ ಆಯ್ತಾ, ವ್ಲಾಗಿಗೋಸ್ಕರ ಕಾಮಿಡಿ ಅಂತ ಮಾಡೋದಂದ್ರೆ ಇಲ್ಲ, ಅದು ಬರ್ತದೆ. ನಾವು ಫ್ಲೋ ಆನ್ the flow ಮಾತಾಡುವಾಗಲೇ ಅದು ಚಿಕ್ಕದಿಂದ ಹೀಗೆ ನೆಗಡಿಸುವುದಂದ್ರೆ ನನಗೆ ತುಂಬಾನೇ ಇಷ್ಟ, one of my favourite hobby ಅಂತೇಳಿ ಹೇಳ್ಬೋದು. ಅದರಿಂದಾಗಿ ನನಗೆ ನಗಿಸುವುದಂದ್ರೆ ಇಷ್ಟ. ಡೈಲಿ ವ್ಲಾಗ್ ಮಾಡೋದಾದ್ರೆ ಸಹ ಎಂಥ ಸಹ ಎಂಟರ್ಟೈನ್ಮೆಂಟ್ ಇರ್ತದೆ, ಫನ್ ಇರ್ತದೆ. ನೀವೆಲ್ಲ ನಗ್ತಿರಲ್ಲ ಈ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್, ಅದೇ ಒಂದು ಖುಷಿ. ಯಾಕೆಂದರೆ ನಗಡುದು ಸಹ ಒಂದು ಒಳ್ಳೆ ಥೆರಪಿ, ಮತ್ತೆ ನೆಗಡಿಸುದು ಸಹ ಒಳ್ಳೆ ಟ್ಯಾಲೆಂಟ್, ಎಲ್ಲರಿಗೆ ಸಹ ಸಾಧ್ಯ ಇಲ್ಲ ಅಲ್ಲ. ಸೊ ಹೇಳ್ಬೋದು ಈ ಪೊಂಜೆ ಒಂಜಿ ಎಂಚಿ ಕಾಮಿಡಿ ಮಾರಿ ಅಂದೆ, ಅದು ಕಾಮಿಡಿ ಮಾಡಲಿಕ್ಕೆ ಎಲ್ಲರಿಂದ ಸಾಧ್ಯ ಇಲ್ಲ. ದೇವರು ಕೆಲವರಿಗೆ ಖಾಲಿ ಟ್ಯಾಲೆಂಟ್ ಕೊಟ್ಟಿದ್ದಾರೆ, ಅದರಲ್ಲಿ ನಾವು ಸಹ ಒಂದು ಸಣ್ಣ ಪಾರ್ಟ್ ಹೊಂದಿದ್ದೇವೆ ಅಂತ ಹೇಳ್ಬೋದು. ಸೊ ಖುಷಿ ಆಯಿತು ನನಗೆ ಕೇಳಿ, ತುಂಬ ಜನರು ಡೈಲಿ ವ್ಲಾಗ್ಸ್ ಮಾಡಿ ಅಂತ ಹೇಳ್ತಿದ್ದೀರಿ. ನೋಡುವ, ನಾನು ನೆನೆಸ್ತೇನೆ ಇದರ ಬಗ್ಗೆ, ಆದಷ್ಟು ಬೇಗ ಒಂದು ಡಿಸಿಷನ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಅಭಿಪ್ರಾಯ ಅಂತ ಕಮೆಂಟ್ ಮೂಲಕ ಹೇಳಿ. ಸ್ವಲ್ಪ ಮೋಟಿವೇಶನ್ ಬೇಗ ಆದರೆ ಬೇಗ ಡೈಲಿ ವ್ಲಾಗ್ಸ್ ಮಾಡೋ ಸಾಧ್ಯತೆ ಸಹ ಉಂಟು. ಸೊ ನಿಮ್ಮ ಅನಿಸಿಕೆಗಳನ್ನು ಹೇಳಲಿಕ್ಕಂತೂ ಮರಿಬೇಡಿ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯಿತಾ. ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.